ಶ್ರೀ ಗುರುಭ್ಯೋ ನಮಃ. ಮೇಷರಾಶಿಯ ವೀಕ್ಷಕರಿಗೆ ಈ ವಾರದ ಮಧ್ಯಭಾಗದಲ್ಲಿ ನಿಮಗೆ ಒಂದಿಷ್ಟು ಸುಖ, ಸಂತೋಷ, ಸೂಪರಾಗಿದೆ ಜೀವನ ಅನಿಸುತ್ತೆ. ಬಂಧು ಬಾಂಧವರೊಡನೆ ಹೊರಗಡೆ ತಿರುಗಾಟ, ಊಟ ಉಪಚಾರ ಅಂತಿರ್ತೀರಿ. ಇನ್ನು ಪತಿ ಪತ್ನಿಯರ ನಡುವೆ ಒಳ್ಳೆಯ ಒಂದು ಬಾಂಧವ್ಯ, ಅನುಸರಣೆ ಇರುತ್ತೆ. ಆದರೆ ಮೊದಲ ಹಾಗೂ ವಾರದ ಕೊನೆಯ ದಿನಗಳಲ್ಲಿ ನಿಮಗೆ ಸ್ವಲ್ಪ ಕಷ್ಟ. ಈ ಯಾವುದಾದ್ರೂ ಒಂದು ಪ್ರಾಜೆಕ್ಟನ್ನು ಅಥವಾ ಕಾರ್ಯವನ್ನು ಕೈಗೊಂಡ್ರೆ ಅದನ್ನು ಮುಗಿಸೋದ್ರೊಳಗಡೆ ಸಾಕಪ್ಪ ಅನಿಸುತ್ತೆ. ಒಂದಲ್ಲ ಒಂದು ವಿಘ್ನ ಕಾಣಿಸ್ಕೊಂಡು ಆ ಕೆಲಸನ ಅರ್ಧಕ್ಕೆ ಕೈ ಬಿಡೋ ಹಾಗಾಗ್ಬಿಡತ್ತೆ. ಇನ್ನು ಬರೀ ಸುತ್ತಾಟ, ಕೆಲಸ ಮಾಡಿಸ್ಕೊಡ್ತೀವಿ, ಇವತ್ತು ಆಗೇ ಹೋಗುತ್ತೆ ಅಂತೆಲ್ಲ ಭರವಸೆ ಕೊಟ್ಟವರು ಕೈ ಎತ್ಬಿಡ್ತಾರೆ. ಹೀಗಾಗಿ ಒಂಥರ ದೇಹ ಆಯಾಸ, ಸುಸ್ತು, ಮನಸ್ಸಿಗೂ ಕೂಡ ತುಂಬಾ ನೋವಾಗೋದ್ರಿಂದ ಸಣ್ಣ ಪುಟ್ಟ ಕಾಯಿಲೆಗಳಿಂದಾಗಿ ವೈದ್ಯರ ಬಳಿಗೆ ಹೋಗ್ತೀರಿ. ಇನ್ನು ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ವಿಷಯಗಳನ್ನು ತೆಗೆದುಕೊಂಡಿದ್ದರೆ ಅಥವಾ ಆಟೋಟ ಮೊದಲಾದ ಸ್ಪರ್ಧೆಗಳಲ್ಲಿ ಭಾಗವಹಿಸ್ತಾ ಇದ್ದರೆ ಗೆಲುವಿಗಾಗಿ ಹೆಚ್ಚಿನ ಅಧ್ಯಯನ ಮತ್ತು ಶ್ರಮವನ್ನು ಪಡಬೇಕಾಗತ್ತೆ. ಇನ್ನು ಮನಸ್ಸಿನ ಶಾಂತಿಗೆ ಮೇಷರಾಶಿಯವರು ನಿಮ್ಮ ಕಾರ್ಯಗಳು ಸುಸೂತ್ರವಾಗಿ ನಡೆಯೋದಕ್ಕೆ ಹಾಗೂ ಮನಸ್ಸಿನ ಶಾಂತಿಗಾಗಿ ನಿಮ್ಮ ಇಷ್ಟ ಗುರುಗಳನ್ನು ಪ್ರಾರ್ಥಿಸಿ. ಶುಭವಾಗಲಿ.